Khadgadahaadi news ಚಾನೆಲ್ಗೆ ಸ್ವಾಗತ. ರಸ್ತೆಯ ಡಾಂಬರೀಕರಣ ಕಳಪೆ ಕಾಮಗಾರಿ ನಿರ್ಮಾಣ. ಬಸವನಬಾಗೇವಾಡಿ ತಾಲೂಕಿನ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದ ಶರಣು ಹೂಗಾರ್ ಹಾಗೂ ತಾಲೂಕು ಕಾರ್ಯಾಧ್ಯಕ್ಷರಾದ ನಿಂಗರಾಜ್ ಗೊರಗುಂಡಗಿ, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದ ಸಿದ್ದರಾಮಪ್ಪ ಅವಟಿ ಅವರು ಬಸವನ ಬಾಗೇವಾಡಿಯಿಂದ ಇಂಗ್ಲೇಶ್ವರದವರೆಗೆ ನಡೆಯುತ್ತಿರುವ ಡಾಂಬರೀಕರಣವನ್ನು ಪರಿಶೀಲನೆ ಮಾಡಿದಾಗ ಕಂಡುಬಂದ ಭಾರೀ ಕಳಪೆ ಕಾಮಗಾರಿ ಈ ಅವ್ಯವಹಾರದ ಬಗ್ಗೆ ಪಿಡಬ್ಲ್ಯೂಡಿ ಆಫೀಸರ್ಗಳಿಗೆ ತಿಳಿಸಿದಾಗ ಪಿಡಬ್ಲ್ಯೂಡಿ ಆಫೀಸರ್ಗಳು ರೌಡಿಗಳಂತೆ ವರ್ತಿಸಿದರು. ಆದ ಕಾರಣ ಕೆಲವು ಗಂಟೆಗಳ ಕಾಲ ಡಾಂಬರೀಕರಣವನ್ನು ಮಾಡುವುದನ್ನು ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾದ ಶರಣು ಹೂಗಾರ್ ಅವರ ತಂಡದಿಂದ ಡಾಂಬರೀಕರಣ ಮಾಡುವುದನ್ನು ನಿಲ್ಲಿಸಲಾಯಿತು. ಇದರಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕೂಡ ಈ ಅವ್ಯವಹಾರದಲ್ಲಿ ಶಾಮೀಲ್ ಆಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದನ್ನು ಜಯಕರ್ನಾಟಕ ಸಂಘಟನೆಯವರು ಖಂಡಿಸಿದ್ದನ್ನು ಕಂಡು ತಕ್ಷಣ ಆಲೂರು ಕಂಪನಿಯ ಸೂಪರ್ವೈಸರ್ ಎಚ್ಚೆತ್ತುಕೊಂಡು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಎಸ್ಟಿಮೇಟ್ ಕಾಪಿಯ ಪ್ರಕಾರ 30 ಎಂಎಂ ಡಾಂಬರೀಕರಣ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಬಸವನಬಾಗೇವಾಡಿ ಕ್ಷೇತ್ರದ ಜನತೆ ಈ ಕ್ಷೇತ್ರದ ಮಾನ್ಯ ಶಾಸಕರೂ ಆದ ಮತ್ತು ಸಚಿವರೂ ಆದ ಶಿವಾನಂದ್ ಪಾಟೀಲ್ ಅವರ ಮೇಲೆ ಈ ಭಾಗದ ಕ್ಷೇತ್ರದ ಅಭಿವೃದ್ಧಿ ಮಾಡುತ್ತಾರೆ ಎಂದು ಅವರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಆರಿಸಿ ತಂದಿದ್ದಾರೆ. ಆದರೆ ಇಲ್ಲಿ ನಡೆಯುತ್ತಿರುವುದೇ ಬೇರೆ ಎಂದು ಸಾರ್ವಜನಿಕರು ಮತ್ತು ಜಯ ಕರ್ನಾಟಕ ಸಂಘಟನೆಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಅದು ಏನು ಲೂಸ್ ಇದ್ದಿದ್ದು ಅಷ್ಟೇ ಬರೋದು ಅದು.
ಈಗ
ಲಾಸ್ಟ್ ಫೈನಲ್ ಐತಲ್ರಿ, ಫೈನಲ್ಲೇ ಅದು.
ಅಣ್ಣ
ಗುದ್ದು ಹೊಡಿಬೇಡ ಒಟ್ಟ ನೀ.
ನೀ ಬೈಲ ಆಟ, ನೀ ಬೋಕ್ ಆಟ ಅಲ್ಲಿ ಯಾಕೆ ತಗ್ಗಿ ಕೆಡತಿ ನೀನು?
ಇಲ್ಲಿ ಯಾಕೆ ಹಾಕ್ತಿ ಹೇಳು. ಇದನ್ನ ಬಿಟ್ಟು ಮತ್ತೊಂದು ಎಲ್ಲರ ಇತ್ತ ನಾನೇ ನಿನಗೆ ಏನಿದ್ದು ಕೊಡ್ತೀನಿ.
ಅದು ಹಳೆ ಕಚ್ಚನಾಗ ಹಾಡ್ಲಾಕತ್ತಿದಿ, ಅದು ಹಳಿದದು.
ಏನ್ ಮಾಡಬೇಕು? ಇಲ್ಲಿ ನೋಡು, ಇದನ್ನ ಬಿಟ್ಟು ಮತ್ತೆ ಇಲ್ಲ ನನ್ಗೆ ಕೊಡ್ತದ ತೋರ್ಸ್ರಿ.
ಈ ಕಡೆ ಮಗ್ಲ ಆಟ ನೀನು.
ಇಲ್ಲೇ ಬಿಡು, ಅವ್ನು ತೋರ್ಸ್ರಿ ಈಗ ಇಲ್ಲಿ.
ನೀ.
ಮುಗಿತು ಮುಗಿತು, ಹಳಿದು ತೋರ್ಸ್ರಿ ಅಲ್ಲಿ. ಮುಗಿತು ಹಡಿದು ಅಟ್ಟೆ ನಂಗೆ ಕೊಡ್ತದ್ರ ಅದನ್ನ. ಅದನ್ನ ಹಳಿದ ನನಗೆ ಉಣ್ತಿನ ಕೊಡ್ತಾಕ ಎಲ್ಲ ಕೊಡ್ತಾಕ ನೋಡಿ, ಚೆಕ್ ಮಾಡಿ.
ಈಗ ತೋ ಇಲ್ಲಿ ಇಲ್ಲಿ ನೋಡ, ತಾನೇ ಹೇಳ್ತದ ಈಗ.
ಈಗ ಸಾವಿರ ನೋಡ್ರಿ, ವಿಡಿಯೋ ಮಾಡ್ರಿ ನೋಡಿ, ಬೇಕಂದ್ರೆ ನೋಡ್ರಿ.
ಮಾಡ್ರಿ ಅದನ್ನ, ವಿಡಿಯೋ ಮಾಡ್ರಿ.
ನೋಡಿ ಮಾಡ್ರಿ, ತೋರ್ಸ್ರಿ.
ಹಾ, ಇಡ್ರಿ.
ಇಡ್ರಿ ಸರ್.
ಇಡ್ರಿ ಸರ್.
ನೀವು ಹಡದಲ್ಲೇ ರೀ.
ಡಿಪಾರ್ಟ್ಮೆಂಟ್ ಅದವ್ರ.
ಅದು ಏನು ಅದನ್ನ ಏನು ಮಾಡ್ಬೇಡಿ.
ಅದನ್ನೇನ್ ಸರಿ ಸರಿ ಬೇಡ್ರಿ ಮತ್ತ.
ಏನ್ರಿ?
ನೀವ್ ಹೇಳಿರಲ್ಲ 30 ಅದತ್ತೇಳಿ.
ಇಲ್ಲಿ ಅದೇ 30 ಇಡ್ಬೇಕಲ್ರಿ, ನಮಗೆ ಗೊತ್ತಾಗಲ್ಲ.
ಆಗಲೇ ಮತ್ತೆ ಇಟ್ಟೆ ಚೆಕ್ ಮಾಡಿರಲ್ಲ ಅಲ್ಲಿ.
ಅಲ್ರಿ, ಡಿಪಾರ್ಟ್ಮೆಂಟ್ ದವ್ರ ನಿಮಗ್ ಗೊತ್ತಾಗಿರ್ಲಿಲ್ಲ ಅಂತಂದ್ರ ಮತ್ತೆ ಯಾರಿಗ್ ಗೊತ್ತಾಗತ್ತ? ಹಾ ರೀ?
ಹೆಂಗ್ ನಾಗ್ರಿ?
30.
ಅಲ್ಲ, ನೀವ್ ಒಂದಿದ್ದದು ಎಸ್ಟಿಮೇಟ್ ಕಾಪಿ ಪ್ರಕಾರ ಏನೈತೆ ಅದನ್ನ ನೋಡ್ಬೇಕು ನಾವು. ನೀವು ಆಕ್ಚುಲಿ
ಈಗ ಅವ್ರು ಸರ್ಲ.